ಓಕೆ, let's ಒಂದು ಪಜ್ ಕಾನ್ಸೆಪ್ಟ್ ಕಡೆ ಬರ್ತೀನಿ. ಬೇಕು ಬೇಡ, ಆಮೇಲೆ ಬೇರೆ ಮಾತಾಡೋಣ. This I want, this I don't want, ಇಷ್ಟು ಹೇಳ್ಬೇಕು. ಜೋರಾಗಿ ಕೂಗ್ಬೇಕು, ಈ ಬಿಲ್ಡಿಂಗ್ ಬಿದ್ದೋಗಂಗ್ ಕೂಗ್ಬೇಕು. Let's come, ಸರಿ ತಪ್ಪು ಯಾವುದು ಅಂತ ಹೇಳ್ಬೇಕು. ಕ್ವಶನ್ ನಂಬರ್ ಒನ್, ಬೆಳಿಗ್ಗೆ ಯಾವುದು ಮಾಡೋದು ಸರಿ? ಬಿಲ್ಡಿಂಗ್ ಬಿದ್ದೋಗ್ಬೇಕು, ವ್ಯಾಯಾಮ ಮಾಡೋದು ಸರಿ. ಎಲ್ರು ಯೋಚನೆ ಮಾಡಿ ಉತ್ತರ ಕೊಡ್ತಿದ್ದೀರಾ, ಸುಮ್ ಸುಮ್ನೆ ಕೊಡ್ತಿದ್ದೀರಾ? ಮೈಂಡ್ಗೆ ಕೆಲ್ಸ ಕೊಟ್ಟು ಸರಿ ಉತ್ತರ ಕೊಡ್ರಿ. ಅಗೈನ್, ಯಾವ್ದು ಮಾಡೋದು ಸರಿ? ವ್ಯಾಯಾಮ ಮಾಡೋದು ಸರಿ, ನಿದ್ರೆ ಮಾಡೋದು ತಪ್ಪು, ಸರಿನಾ? Let's do number two, reading, browsing. Reading ಮಾಡೋದಾ, ಬ್ರೌಸಿಂಗ್ ಮಾಡೋದಾ? ಯಾವ್ದು ಮಾಡೋದು ಸರಿ? ರೀಡಿಂಗ್ ಮಾಡೋದು ಸರಿ. Number three, watching T V, doing homework. Homework ಮನೆಯಲ್ಲಿ ವರ್ಕ್ ಮಾಡ್ಬೇಕು, ಅದು ಒಳ್ಳೇದು. ನೆಕ್ಸ್ಟ್ ಬರೋಣ, ರಾ ಫುಡ್, ರೊಟ್ಟಿ, ಮುದ್ದೆ, ಅನ್ನ ಇದ್ ತಿನ್ನೋದು ಒಳ್ಳೇದಾ? ಕುರ್ಕುರೆ, ಲೇಸು, ಪಾನಿಪುರಿ ತಿನ್ನೋದು ಒಳ್ಳೇದಾ? Raw food, junk food. Raw food ತಿಂದ್ರೆ ಗಟ್ಮುಟ್ಟಾಗಿರ್ತೀವಿ, ಸ್ಟ್ರಾಂಗ್ ಆಗಿರ್ತೀವಿ. ಓಕೆ, ಮೊನ್ನೆ ನಮ್ ಕಾಲೇಜಲ್ಲಿ ಟೆಸ್ಟ್ ಇತ್ತು. ಟೆಸ್ಟ್ ಬರೆಯಕ್ ಬಂದ್ ಹುಡುಗಿ ತಲೆ ತಿರ್ಗಿ ಬಿದ್ದೋಗ್ತಾಳೆ ಅಂತ ಅಂದ್ರೆ, ಇನ್ ಎಕ್ಸಾಮ್ ಬಂದ್ರೆ ಏನಾಗ್ಬೇಕು? ಹಾರ್ಟ್ ಅಟ್ಯಾಕ್ ಆಗುತ್ತೇನೋ ಅಂತ. ಅಂದ್ರೆ ಜಂಕ್ ಫುಡ್ ತಿಂದು ತಿಂದು, ಹಾಳು ಮುಳ್ಳು ತಿಂದು ತುಂಬಾ ವೀಕ್ ಆಗ್ತಾ ಇರ್ತೀರಾ. ನೋ, ಅದಿರಬಾರ್ದು. Let's come, time pass, time use. Time use. ಎಲ್ಲ ಜಾಣ ಮರಿಗಳಿದಿರಲ್ಲ, ಆಲ್ ಕ್ವಶನ್ ಕರೆಕ್ಟ್ ಉತ್ತರ ಕೊಟ್ಟಿರ. ಸಕ್ಸಸ್ ಆಗೋರ್ಗೆ ಇದೇ ಬೇಕಿರೋದು. ಬೆಳಿಗ್ಗೆ ಯಾವ್ದು ಮಾಡ್ಬೇಕು? ವ್ಯಾಯಾಮ ಮಾಡ್ಬೇಕು. ಯಾವ್ದು ಮಾಡ್ಬೇಕು? ರೀಡಿಂಗ್. ಯಾವ್ದು ಮಾಡ್ಬೇಕು? Doing homework. ಯಾವ್ದು ಮಾಡ್ಬೇಕು? ರಾ ಫುಡ್. ಯಾವ್ದು ಮಾಡ್ಬೇಕು? ಮತ್ ನಾನ್ ಯಾಕೆ ಇಲ್ಲಿ ಬಂದಿ ನಂಗೆ ಗೊತ್ತಿಲ್ಲ. ನೀವೆಲ್ಲರೂ ಕರೆಕ್ಟ್ ಇದ್ದೀರಿ, ಆಲ್ are right, ಸರಿಯೇ ಯೋಚನೆ ಮಾಡ್ತಾ ಇದ್ದೀರಾ. ಆದ್ರೂ ನಿಮ್ ಟೀಚರ್ಸ್ ಬೈತಾ ಇದಾರೆ ನೀವು ಸಕ್ಸಸ್ ಆಗ್ತಾ ಇಲ್ಲ ಅಂತ, ನಾವು ಬೈತಾ ಇದೀವಿ ಸಕ್ಸಸ್ ಆಗ್ತಾ ಇಲ್ಲ ಅಂತ. ಯಾಕೆ? ಇಲ್ಲೇನೋ ಪ್ರಾಬ್ಲಮ್ ಇದೆಯಾ, ಚೆಕ್ ಮಾಡೋಣ. ಸಮ್ ಪ್ರಾಬ್ಲಮ್ ಆದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ, ಯಾಕೆ? ತಲೆ ಮೇಲೆ ಕೈ ಇಟ್ಕೊಂಡು ಕೂರೋ ಪರಿಸ್ಥಿತಿ ಇದೆ. ನೀವು ಬಡೂರ್ ಮನೆಯಿಂದ ಬಂದಿದ್ದೀರಾ, ಅದಕ್ಕೆ ನಿಮಗ್ ಸಕ್ಸಸ್ ಬರ್ತಾ ಇಲ್ಲ. ಸರಿನಾ ತಪ್ಪ? ಸರಿ ತಪ್ಪು? ತಪ್ಪು. ಬಡತನಕ್ಕೂ ಸಕ್ಸಸ್ಗೂ ಸಂಬಂಧ ಇಲ್ಲ. ಯಾವುದೇ ಎಕ್ಸಾಮ್ ರಿಸಲ್ಟ್ ಬಂದಾಗ ಎಂಬತ್ತು ಪರ್ಸೆಂಟ್ ಹುಡುಗರು ಬಡತನದ ಮನೆಯಿಂದ ಬಂದವರೇ ಇರ್ತಾರೆ. ಜಗತ್ತಿನ ಇಪ್ಪತ್ತು ಜನ ಶ್ರೀಮಂತರು, ಒಬ್ಬೊಬ್ಬ ಶ್ರೀಮಂತರ ಹತ್ರ ಎಷ್ಟು ದುಡ್ಡಿದೆ ಅಂದ್ರೆ ಇಂಡಿಯಾ ಮಾರಕ್ ಕೊಡ್ತೀವಿ ಅಂದ್ರೆ ಇಂಡಿಯಾನೇ ಕೊಂಡ್ಕೊಳಕ್ ರೆಡಿ. ಒಂದ್ ಎಕರೆ ಇಂಡಿಯಾ ಜಾಗಕ್ಕೆ ಒಂದ್ ಎಕರೆ ಇಂಡಿಯಾ ಜಾಗಕ್ಕೆ ನೀವು ಹತ್ತು ಲಕ್ಷ ಫಿಕ್ಸ್ ಮಾಡ್ರಿ, ಇಪ್ಪತ್ ಲಕ್ಷ ಫಿಕ್ಸ್ ಮಾಡ್ರಿ, ಇಡೀ ಇಂಡಿಯಾ ಮಾರಕ್ ಕೊಡ್ತೀವಿ ಅಂದ್ರೆ ತಗೊಳಕ್ ಸಾಧ್ಯ ಇರುವಂತ ಶ್ರೀಮಂತರಿದ್ದಾರೆ. ಅಂತ ಶ್ರೀಮಂತರು ಬಡೂರ್ ಮನೆಯಿಂದಾನೇ ಬಂದಿರೋದು. ಅಲ್ಲಿಗೆ ಬಡತನಕ್ಕೂ ಸಕ್ಸಸ್ಗೂ ಸಂಬಂಧ ಇಲ್ಲ. ನಂಬರ್ ಟು, ಕನ್ನಡ ಮೀಡಿಯಂ ಇಂದ ಬಂದಿದೀವಿ, ಅದಕ್ಕೆ ನಾವು ಸಕ್ಸಸ್ ಆಗಕ್ ಆಗ್ತಾ ಇಲ್ಲ. Yes no?
Yes, no? No. Kannada ಮೀಡಿಯಂಗೂ ಸಕ್ಸಸ್ಗೂ ಸಂಬಂಧ ಇಲ್ಲ. ನಾನು ಕನ್ನಡ ಮೀಡಿಯಂ ಇಂದ ಬಂದಿದ್ದೀನಿ, ನಮ್ ಸರ್ಗಳು ಬಹುತೇಕ ಕನ್ನಡ ಮೀಡಿಯಂ ಇಂದ ಬಂದಿದ್ದಾರೆ. ಈವನ್ ಕನ್ನಡದಲ್ಲಿ ಎಕ್ಸಾಮ್ ಬರೆದು I A S pass ಮಾಡಿದವರು ಇರ್ತಾರೆ, ಈ ವರ್ಷನೂ ಇದ್ದಾರೆ. ಕನ್ನಡ ಮೀಡಿಯಂಗೂ ಸಕ್ಸಸ್ಗೂ ಸಂಬಂಧ ಇಲ್ಲ. ಥರ್ಡ್, ನಾವು ಹಳ್ಳಿ ಹುಡುಗರು ಸರ್, ಹಂಗಾಗಿ ನಮಗ್ ಸಕ್ಸಸ್ ಬರಲ್ಲ. Yes, no? No. ಹಳ್ಳಿ ಹುಡುಗರಷ್ಟು ಸ್ಟ್ರಾಂಗ್ ಪೊಟೆನ್ಶಿಯಲ್ ಪವರ್ ಸಿಟಿ ಹುಡುಗರಿಗೆ ಇರಲ್ಲ. ಆರು ವರ್ಷ ಬೆಂಗಳೂರಲ್ಲಿ ಇದ್ ಬಂದೀನಿ ನಾನು. ಆರು ವರ್ಷಕ್ಕೆ ಆರು ಕೆಜಿ ತೂಕ ಕಡಿಮೆ ಆಗಿದ್ದೆ. ಈ ಬಂಕಾಪುರಕ್ಕೆ ಬಂದ್ಮೇಲೆ ಈ ಗಾಳಿ ನೀರು ಇದಕ್ಕೆ ನಾನು ಆರು ಕೆಜಿ ತೂಕ ರೈಸ್ ಆಗಿದ್ದೀನಿ. ಬಂಕಾಪುರಕ್ಕೆ ಬಂದ್ ದಿನ ಅರವತ್ನಾಲ್ಕು ಕೆಜಿ, ಇವತ್ ನನ್ ತೂಕ ಎಪ್ಪತ್ ಕೆಜಿ ಕೇವಲ ಮೂರ್ ತಿಂಗಳಲ್ಲಿ. ಅಂದ್ರೆ ಹಳ್ಳಿ ಹುಡುಗರು ಸ್ಟ್ರಾಂಗ್ ಇರ್ತಾರೆ ಬಾಡಿಲಿ, ಮೆಂಟಲಿ. ನೀವು ಹಳ್ಳಿ ಹುಡುಗರು ನಾವು ದಡ್ರು ಅನ್ಕೊಳಂಗಿಲ್ಲ. ಅಲ್ಲೇನ್ ಸಿಟಿ ಹುಡುಗರಿಗೆ ಒಂದಿಷ್ಟು ಚೋಟ ಮೋಟ ನಾಲೆಡ್ಜ್ ರೈಸ್ ಆಗಿರುತ್ತೆ. ಮೆಟ್ರೋ ನಿಮಗೆ ಫಸ್ಟ್ ಕರ್ಕೊಂಡು ಹೋದಾಗ ಆ ಇದ್ರಲ್ಲೆಲ್ಲ ಹತ್ತೋಕೆ ಮಾಡಕ್ಕೆ ಹೆದರ್ತಿರ್ತೀರಾ. ಅದೇನಿಲ್ಲ, ಒಂದ್ ಎರಡ್ ಸರಿ ಹಿಂಗಾಗ್ಲಿ, ನಿಧಾನಕ್ಕೆ ಹತ್ತದ್ ಕಲ್ತ್ಕೊಳ್ಳೋಣ, ಏನು ಕಷ್ಟ ಇಲ್ಲ. ಹಳ್ಳಿ ಹುಡುಗರು ಸಿಟಿ ಹುಡುಗರು ಡಿಫ್ರೆನ್ಸ್ ಬೇಕಾಗಿಲ್ಲ. ಇವತ್ತು I A S ನ ಟ್ವೆಂಟಿ ರ್ಯಾಂಕ್ ಅಲ್ಲಿ ಹತ್ತು ಜನ ಗ್ರಾಮೀಣ ಪ್ರದೇಶದಿಂದ ಬಂದವರೇ ಇರೋದು. ಟಾಪ್ ಟ್ವೆಂಟಿ ಒಳಗಡೆ ಟೆನ್ ಮೆಂಬರ್ಸ್. ಹಾಗಾಗಿ ಹಳ್ಳಿ ಸಂಬಂಧ ಇಲ್ಲ. ಲಾಸ್ಟ್ ಇನ್ನೊಂದು ಆಪ್ಷನ್ ಬರ್ತಾ ಇದೆ, ನಿಮ್ ಪೇರೆಂಟ್ಸ್ ಸರಿ ಇಲ್ಲ. ಹಂಗಂದ್ರೆ ಕಲ್ ತಗೊಂಡೆ ಹೊಡಿತೀರಾ ನೀವು, ಏನ್ ಸರ್ ನಮ್ ಪೇರೆಂಟ್ಸ್ ಸರಿ ಇಲ್ಲ ಅಂತೀರಾ ಅಂತ. ಅಂದ್ರೆ ಪೇರೆಂಟ್ಸ್ ಸ್ವಲ್ಪ ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಕಡಿಮೆ ಇರ್ಬೋದು, ಅವ್ರಿಗೂ ನಿಮ್ ಫೇಲ್ಯೂರ್ಗೂ ಸಂಬಂಧ ಇಲ್ಲ. Then ನಿಮ್ ಟೀಚರ್ ಸರಿ ಇಲ್ಲ, ಎಸ್ ನೋ? ನೋ. ನಿಮ್ ಕಾಲೇಜ್ ಸರಿ ಇಲ್ಲ, ಎಸ್ ನೋ? ನೋ. ಜೋರಾಗಿ ಹೇಳ್ಬೇಕು. ನಿಮ್ ಫ್ರೆಂಡ್ ಸರಿ ಇಲ್ಲ, ನೋ. ಮನೆ ಸರಿ ಇಲ್ಲ, ನೋ. ಎಲ್ಲದು ನೋ ಸರ್. ಹಂಗಾರೆ ಯಾರು ಸರಿ ಇಲ್ಲ ಈಗ? ನೀವೇ ಸರಿ ಇಲ್ಲ. ಎಷ್ಟ್ ಚೆನ್ನಾಗಿ ಒಪ್ಕೊಂತಿದಾರೆ ನೋಡ್ರಿ. ಇವ್ಯಾವ ಪ್ರಾಬ್ಲಮ್ ಇಲ್ಲ ಸರ್, ನಾವೇ ಸರಿ ಇಲ್ಲ. ಅಲ್ಲಿಗೆ ಫಸ್ಟ್ ಎಲ್ಲ ಸರಿ ಯಾವ್ದು ಹೇಳಿದ್ರಿ, ಇದ್ಯಾವ್ದು ರೀಸನ್ ಅಲ್ಲ ಅಂತ ಅಂದ್ರಿ. ಆದ್ರೂ ಯಾಕೆ ಗೆಲ್ತಾ ಇಲ್ಲ ನೀವು? This is big question. ಯಾಕೆ ಗೆಲ್ತಾ ಇಲ್ಲ ಅಂದ್ರೆ ಇಲ್ಲಿ ಒಂದು ಸಮಸ್ಯೆ ಖಂಡಿತ ಇದೆ. ಎಸ್, ಅಂದ್ರೆ ಯಾವ್ದು ಬೇಕು ಕರೆಕ್ಟ್ ಆಗಿ ಹೇಳಿದ್ರಿ ನೀವು. ಲುಕ್ here, fast ಆಗಿ ಬಂದ್ಬಿಡೋಣ. ವ್ಯಾಯಾಮ ಸಕ್ಸಸ್ಗೆ ಬೇಕು ಹೇಳಿದೀರಾ. ಯಾವ್ದ್ ಬೇಕು? ರೀಡಿಂಗ್. ಯಾವ್ದ್ ಬೇಕು? ಹೋಮ್ ವರ್ಕ್ ಮಾಡೋದು. ಯಾವ್ದ್ ಬೇಕು? ರಾ ಫುಡ್. ಯಾವ್ದ್ ಬೇಕು? ಟೈಮ್ ಯೂಸ್. ಎಲ್ಲ ಸರಿ ಹೇಳ್ತಿದ್ದೀರಿ. ಇದ್ಯಾವ್ದು ರೀಸನ್ ಅಲ್ಲ ಅಂತಿದ್ದೀರಿ. ಆದ್ರೂ ನೀವು ಗೆಲ್ತಾ ಇಲ್ಲ ಅಂದ್ರೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. What is that problem? ಒಂದು ಸೈಕಾಲಜಿಕಲ್ ಟ್ವಿಸ್ಟ್. ಈಗ ಇಷ್ಟೊತ್ತವರೆಗೂ ಹರಟೆ ಹೊಡೆದ್ವಿ. ಟ್ವಿಸ್ಟ್ ಏನು ಅಂದ್ರೆ, ಪೇನ್ ಅಂಡ್ ಪ್ಲೆಷರ್, ಮನಸ್ಸು ಅನ್ನೋದಿದೆಯಲ್ಲ, ಅದಕ್ಕೆ ನೀವು ಸರಿ ತಪ್ಪು ಕೇಳಿಸ್ಕೊಳ್ಳಲ್ಲ. ಅದು ಅದಕ್ಕೆ ಖುಷಿ ಕೊಟ್ರೆ ರಿಸೀವ್ ಮಾಡುತ್ತೆ, ಪೇನ್ ಕೊಟ್ರೆ ರಿಸೀವ್ ಮಾಡಲ್ಲ. ಖುಷಿ ಇರೋದ್ನೆಲ್ಲ ಮಾಡ್ತಾ ಇರೋದು ಏಕೆ ಅಂತ ನೋಡೋಣ. ಒಂದ್ ಮತ್ತೊಮ್ಮೆ ಟೆಸ್ಟ್ಗೆ ಬರ್ತೀನಿ. ಕ್ವಶನ್ ನಂಬರ್ ಒನ್, ನಿಮಗೆ ಬೆಳಿಗ್ಗೆ ಎದ್ದಾಗ, ಅಂದ್ರೆ ಬೆಳಿಗ್ಗೆ ಅಲಾರಾಮ್ ಹೊಡೆದಾಗ ಯಾವ್ದು ಖುಷಿ ಕೊಡುತ್ತೆ? ಎದ್ದು ವ್ಯಾಯಾಮ ಮಾಡೋದ್ ಖುಷಿ ಕೊಡುತ್ತಾ, ಬೆಡ್ಶೀಟ್ ಎಳ್ಕೊಂಡು ಮಲ್ಕೊಳ್ಳೋದ್ ಖುಷಿ ಕೊಡುತ್ತಾ? ಯಾವ್ದು? ನಿದ್ರೆ ಖುಷಿ ಕೊಡುತ್ತೆ. ರೀಡಿಂಗ್, ಬ್ರೌಸಿಂಗ್ ಯಾವ್ದು ಖುಷಿ ಕೊಡುತ್ತೆ? ಬ್ರೌಸಿಂಗ್ ಖುಷಿ ಕೊಡುತ್ತೆ. ಜೋರಾಗಿ ಹೇಳ್ರಿ, ಯಾವ್ದು ಖುಷಿ ಕೊಡುತ್ತೆ? ವಾಚಿಂಗ್ ಟಿವಿ ಖುಷಿ ಕೊಡುತ್ತೆ. ಯಾವ್ದು ಖುಷಿ ಕೊಡುತ್ತೆ? ಜಂಕ್ ಫುಡ್ ಖುಷಿ ಕೊಡುತ್ತೆ. ಯಾವ್ದು ಖುಷಿ ಕೊಡುತ್ತೆ? Time pass. J D S ಪಕ್ಷದವರಾದ್ರೂ time ತಗೋತಾರೆ ಪಾರ್ಟಿ ಚೇಂಜ್ ಮಾಡಕ್ಕೆ. ನೀವು ಈಗಷ್ಟೇ ಏನ್ ಹೇಳಿದ್ರಿ? ಯಾವ್ದು ಸರಿ, ಅದು ಸರಿ, ಅದು ಸರಿ, ಅದು ಸರಿ. ಈಗ ಕೇಳ್ತಾ ಇದೀವಿ ಯಾವ್ದು ಖುಷಿ ಕೊಡುತ್ತೆ? ಇದು ಖುಷಿ ಕೊಡೋದ್, ಖುಷಿ ಕೊಡೋದ್, ಖುಷಿ ಕೊಡೋದ್. ಅಂದ್ರೆ ನಿಮ್ಗೆ ಯಾವ್ದು ತಪ್ಪು ಅನ್ನಿಸ್ತೋ ಮೊದ್ಲಿಂದನೂ ಆ ತಪ್ಪು ಅನ್ನೋವೇ ಖುಷಿ ಕೊಡ್ತಾ ಇದೆ. ನಿಮ್ ಪ್ರಕಾರ ಫಸ್ಟಿಗೆ ಬ್ರೌಸಿಂಗ್ is wrong, ನಿದ್ರೆ ರಾಂಗು, ಈಗ ನಿದ್ರೆ ಖುಷಿ ಕೊಡ್ತಾ ಇದೆ. Second, browsing is wrong, browsing ಖುಷಿ ಕೊಡ್ತಾ ಇದೆ. ನಿಮ್ ಪ್ರಕಾರನೇ ಇದು ಟಿವಿ ನೋಡೋದು ರಾಂಗ್, ಈಗ ಅದು ಖುಷಿ ಕೊಡ್ತಾ ಇದೆ. Raw food wrong, sorry junk food, ಅದು ಖುಷಿ ಕೊಡ್ತಾ ಇದೆ. ಟೈಮ್ ಪಾಸ್ ರಾಂಗ್, ಅದು ಖುಷಿ ಕೊಡ್ತಾ ಇದೆ. ಮನಸ್ಸು ಹೆಂಗೆ ಅಂತ ಅಂದ್ರೆ ಸರಿ ಇರೋದು ನಿಮಗೆ ನೋವು ಕೊಡ್ತಾ ಇದೆ, ತಪ್ಪಿರೋದು ಮಜಾ ಕೊಡ್ತಾ ಇದೆ. ಮನುಷ್ಯನ ದೇಹ ಮಾಡಿರೋದು, ಮನಸ್ಸು ಮಾಡಿರೋದು ಮಜಾ ಕೊಡೋದನ್ ಮಾಡಕ್ಕೆ ಹೊರತು ಪೇಯ್ನ್ ಕೊಡೋದ್ ಮಾಡಕ್ಕಲ್ಲ. ಪೇಯ್ನ್ ಯಾರಿಗ್ ಬೇಕಿದೆ ಹೇಳ್ರಿ? ನಿಮ್ಗೂ ಬೇಡ, ನನ್ಗೂ ಬೇಡ. ಹಂಗಾರೆ ಏನ್ ಮಾಡ್ಬೇಕು ಸರ್ ಈಗ? ಅವೆಲ್ಲವೂ ಪೇನ್ಫುಲ್ ಇದಾವಲ್ಲ ಅಂದ್ರೆ ಇವತ್ತಿಂದ ಹೊರಗ್ ಹೋಗ್ಬೇಕಾದ್ರೆ ಯಾವ್ದ್ಯಾವ್ದ್ ಪೇನ್ಫುಲ್ಲೋ that's all convert into pleasure. ಬೆಳಿಗ್ಗೆ ಐದು ಗಂಟೆಗೆ ನಿಮ್ಗೂ ಅಲಾರಾಮ್ ಹೊಡೆಯುತ್ತೆ, ನನ್ಗೂ ಅಲಾರಾಮ್ ಹೊಡೆಯುತ್ತೆ. ನಿಮ್ಗೆ ನಿದ್ದೆ ಮಾಡೋದ್ ಪ್ಲೆಷರ್ ಅನ್ಸುತ್ತೆ, ಪ್ಲೆಷರ್ ಖುಷಿ ಅನ್ಸಿದ್ರೆ ನಾನು ವ್ಯಾಯಾಮನೇ ಪ್ಲೆಷರ್ ಅನ್ಕೋತೀನಿ.